ನಮಸ್ತೆ, ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ನಾನು ವಿಡಿಯೋ ಮಾಡದೆ ತುಂಬ ದಿವಸ ಆಯಿತು, ಸ್ವಲ್ಪ ಕೆಲಸದ ಒತ್ತಡದಿಂದಾಗಿ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗೆ ನಾನು ನಿಮಗೆ ಅವತ್ತು ಬೆಂಡೆಕಾಯಿದು ಬೀಜ ಹಾಕಿದ್ದು ತೋರಿಸಿದ್ದೆ ಅಲ್ವಾ? ಅನಂತರ ಚಿಕ್ಕ ಚಿಕ್ಕ ಗಿಡ ಬಂದಾಗಲೂ ತೋರಿಸಿದ್ದೆ. ಒಂದು ತಿಂಗಳು ಆಯಿತು ನಾನು ಬೆಂಡೆಕಾಯಿದು ಬೀಜ ಎಲ್ಲ ಹಾಕಿ. ಅದೀಗ ಗಿಡಗಳು ಹೇಗೆ ಬಂದಿದೆ ಅಂತ ನಾನು ನಿಮಗೆ ಈಗ ತೋರಿಸುವ ಅಂತ ಇದ್ದೇನೆ. ಹಾಗೆ ಸ್ವಲ್ಪ ಅವತ್ತು ಅರಿವೆ ಸೊಪ್ಪು ಹಾಕಿದ್ದೆ, ಅದರೆಲ್ಲ ಇರುವೆಲ್ಲ ತಗೊಂಡೋಗಿ ಸ್ವಲ್ಪ ಉಳಿದಿತ್ತು, ಅದನ್ನು ಇವತ್ತು ಪಲ್ಯ ಮಾಡುವ ಅಂತ ಇದ್ದೇನೆ. ಹಾಗೆ ಬನ್ನಿ, ನಾವು ನೋಡ್ಕೊಂಡು ಬರೋಣ. ಹೊರಗಡೆ ಕೇಳೋದೇ ಬೇಡ, ತುಂಬಾ ಬಿಸಿಲುಂಟು. ಈಗ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗ್ತಾ ಬಂತು. ಹಾಗೆ ನಾನು ಮಿನಿ ವಿಡಿಯೋ ಎಲ್ಲ ಹಾಕ್ತಾ ಇದ್ದೇನೆ, ಯಾರು ನೋಡ್ತಾ ಇಲ್ಲ, ನೋಡ್ತಾ ಇರಿ. ಅದಾದರೂ ನಾನು ವಾರಕ್ಕೆ ಒಂದು ಎರಡು ಜಾಸ್ತಿ ಸಹ ಹಾಕ್ತಾ ಇರ್ತೇನೆ. ಹಾಗೆ ಬನ್ನಿ, ಈಗ ಇಲ್ಲಿ ನೀವು ನೋಡ್ಬೋದು ನೋಡಿ, ಬೆಂಡೆಕಾಯಿ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೆಲ್ಲ ಮತ್ತೆ ಹಾಕಿತ್ತು, ಇದೊಂದು ಮೂರು ವೀಕ್ ಆದದಷ್ಟೇ. ಇದೆಲ್ಲ ಒಂದು ತಿಂಗಳಾದಂತಹ ಗಿಡಗಳು ನೋಡಿ. ಯಾವುದರಲ್ಲಿ ಸಹ ಹೂ ಬಿಟ್ಟಿಲ್ಲ. ನೋಡ್ಬೋದು, ಚಿಕ್ಕ ಚಿಕ್ಕ ಬೆಂಡೆಕಾಯಿ ಆಗ್ತಾ ಬಂದಿದೆ ನೋಡಿ. ಹಾಗೆ ನಾವೀಗ ಸದ್ಯಕ್ಕೆ ಇದಕ್ಕೆ ಏನು ಬಳಸ್ತಾ ಇಲ್ಲ, ಹಟ್ಟಿ ಗೊಬ್ಬರ ಎಲ್ಲ ಬಿಟ್ಟು. ಇಲ್ಲಿ ನೀವು ನೋಡ್ಬೋದು, ನಾವು ಸಗಣಿಯನ್ನೆಲ್ಲ ತಂದು ಇಲ್ಲಿ ನೀರಲ್ಲಿ ನೆನೆ ಹಾಕಿದ್ದೇವೆ. ನೋಡಿ, ಚಿಕ್ಕ ಚಿಕ್ಕ ಬೆಂಡೆಕಾಯಿ ಸಹ ಆಗಿದೆ. ನೋಡಿ, ಹಾಗೆ ಅವತ್ತು ಇಲ್ಲಿ ಹಾಗಲಕಾಯಿ ಹಾಕಿದ್ವಿ, ಅದು ಬೀಜ ಬಂದಿರಲಿಲ್ಲ. ನೋಡಿ, ಈಗ ಚಿಕ್ಕ ಬಳ್ಳಿ ಹೋಗಿದೆ ನೋಡಿ. ಹಾಗೆ ಇದು ಹೀರೆಕಾಯಿದ್ದು, ನಾವು ಹೀರೆಕಾಯಿಗಷ್ಟೇ ಎರಡಿತ್ತು, ಅದನ್ನು ನಾವು ತೆಗೆದಾಯಿತು. ಈಗ ನಿಮಗೆ ಇಲ್ಲಿ ಕಾಣ್ಬೋದು ನೋಡಿ. ನಾವೊಂದು ಎರಡು ಸಲ ಪದಾರ್ಥ ಮಾಡಿದ್ದೇನೆ. ಇದು ಸಹ ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು.
ಇಲ್ಲೊಂದು ಹೀರೆಕಾಯಿ ಇತ್ತು, ಹಾಂ ಅದು ನೋಡಿ. ಏನಿಲ್ಲ ಅಂದರೂ ನಮಗೆ ಒಂದು ಮನೆಯಲ್ಲಿ ಪದಾರ್ಥಕ್ಕೆ ಆಗ್ತದೆ ಅಲ್ವಾ, ಅಷ್ಟಾದರೂ ಸಾಕೀಗ ಸದ್ಯಕ್ಕೆ. ನೋಡಿ, ನಾವು ಅವತ್ತು ಅರಿವೆ ಸೊಪ್ಪು ಹಾಕಿದ್ರಲ್ಲಿ ಇಷ್ಟು ಮಾತ್ರ ಬಂದದ್ದು. ಇದನ್ನು ನಾವೀಗ ಕೊಯ್ಯುವ. ನೋಡಿ, ಇಲ್ಲಿ ಒಂದು ಸಹ ಗಿಡ ಉಂಟು. ಹಾಗೆ ಇದು ಅಲಸಂಡೆದ್ದು, ಆಗ ಚಿಕ್ಕ ಚಿಕ್ಕ ಗಿಡ ಇತ್ತಲ್ಲ, ನೋಡಿ ಹೇಗೆ ಬಳ್ಳಿ ಹೋಗಿದೆ ಅಂತ. ಅಲಸಂಡೆ ಸಹ ಆಗಿದೆ ನೋಡಿ, ಕಾಣಿಸ್ತಾ ಇದೆಯಾ? ಚಿಕ್ಕ ಚಿಕ್ಕ ಅಲಸಂಡೆ ಕೂಡ ಆಗಿದೆ ನೋಡಿ. ನೀವು ನನ್ನ ಹಿಂದಿನ ವಿಡಿಯೋದಲ್ಲಿ ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ, ಒಂದು ತಿಂಗಳ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ಲ. ಹಾಗೆ ಇಲ್ಲಿ ಒಂದೇ ಗಿಡ ಇರುತ್ತೆ ನೋಡಿ. ಅಂದರೆ ಈಗ ಸಂಜೆ ಹೊತ್ತೆಲ್ಲ ತುಂಬ ಇದರ ಹಿಂದೆ ಕೆಲಸ ಇರ್ತದೆ ನೋಡಿ, ಎಲ್ಲ ಹುಲ್ಲೆಲ್ಲ ಕ್ಲೀನ್ ಮಾಡ್ತಾ ಇರಬೇಕು. ನಿನ್ನೆ ಸಹ ಹಾಗೆ, ಮಾತ್ರ ಡೈಲಿ ನೀರು ಬಿಡಬೇಕು. ಎಷ್ಟು ತೆಗೆದ್ರೂ ಹುಲ್ಲು ಬರ್ತಾನೇ ಇರುತ್ತೆ. ಈಗ ಸಂಜೆ ಹೊತ್ತಿದ್ರೆ ಹಿಂದೆ ಆಗ್ತದೆ ನನಗೆ, ಅಂದರೆ ಹುಲ್ಲೆಲ್ಲ ತುಂಬ ಬಂದ ಬರ್ತಾ ಇರ್ತದೆ ನೋಡಿ. ಇದೆಲ್ಲ ತೆಗಿತಾನೇ ಇರಬೇಕು. ಹಾಗೆ ಮಲ್ಲಿಗೆ ಸಹ ಸ್ವಲ್ಪ ಈಗ ಜಾಸ್ತಿ ಇತ್ತು ನಮಗೆ, ನೀವು ನೋಡ್ಬೋದು. ಎಲ್ಲ ಬೇಡದೆಲ್ಲ ಹುಲ್ಲು ಬೇಗ ಬೆಳೀತದೆ ಅಲ್ವಾ, ಅದನ್ನೆಲ್ಲ ತೆಗಿತಾನೇ ಇರಬೇಕಾಗ್ತದೆ, ಕ್ಲೀನ್ ಮಾಡ್ತಾನೇ ಇರಬೇಕಾಗ್ತದೆ. ನೋಡಿ, ನಿನ್ನೆ ತೆಗೆದದ್ದು ಇವತ್ತು ಒಣಗಿ ಸಹ ಆಗಿದೆ. ಹಾಗೆ ನೋಡಿ ನಮ್ಮ ಮಲ್ಲಿಗೆ ಗಿಡಗಳು. ಈಗ ಮಲ್ಲಿಗೆ ಸಹ ಸ್ವಲ್ಪ ಜಾಸ್ತಿ, ಅದನ್ನು ಬೆಳಿಗ್ಗೆದ್ದು ಕೊಯ್ಬೇಕು, ಕಟ್ಟಬೇಕಲ್ಲ, ಹಾಗೆ ತುಂಬ ಬ್ಯುಸಿ ಇರ್ತೇನೆ ನಾನು. ಕೃಷಿ ಅಂದರೆ ಹಾಗೆ ಅಲ್ವಾ. ನೀವೀಗ ನೋಡ್ಬೋದು, ನಾನು ಇಷ್ಟು ಅರಿವೆ ಸೊಪ್ಪು ತಗೊಂಡು ಬಂದೆ, ಇಷ್ಟು ಸಾಕು ನನಗೆ. ಇದಕ್ಕೆಲ್ಲ ಮೊಳಕೆ ಕಾಳೆಲ್ಲ ಮಿಕ್ಸ್ ಮಾಡಿ ಒಂದು ಪಲ್ಯ ಮಾಡುವ ಅಂತಿದ್ದೇನೆ, ಅದಕ್ಕೋಸ್ಕರ ಇಷ್ಟೇ ಸಾಕು.
ಎಂತ ಮಾರ್ರೆ, ಹೊರಗಡೆ ಬಿಸಿಲಿಗೆ ಕಣ್ಣೇ ಕಾಣೋದಿಲ್ಲ. ವಿಡಿಯೋ ಮಾಡಿದೆ ಎಂತ ಬಂದೆ ಅಂತ ಗೊತ್ತಿಲ್ಲ ಆಯಿತಾ. ಅಂದರೆ ಬಿಸಿಲಿಗೆ ಅಲ್ಲಿ ನೋಡಲಿಕ್ಕೆ ಆಗ್ತಾ ಇಲ್ಲ. ಹಾಗೆ ಈಗ ನಾನು ಮನೆಗೆ ಬಂದೆ. ಈಗ ನೋಡಿ, ಇದನ್ನೆಲ್ಲ ಈಗ ಸೇರಿಸಿ ಒಂದು ಪಲ್ಯ ಮಾಡಲಿಕ್ಕೆ ಉಂಟು. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮನೆಯಲ್ಲಿ ಆದಷ್ಟು ನಾವು ತರಕಾರಿಯನ್ನು ನಮ್ಮ ಮನೆಗೆ ಬೇಕಾದದ್ದನ್ನು ಮನೆಯಲ್ಲಿ ಬೆಳೆಸಿ ಆರೋಗ್ಯವಾಗಿರಿ ಅಷ್ಟೇ ನಾನು ಕೇಳ್ಕೊಳ್ತೀನಿ. Thank you.